ನಮಸ್ಕಾರ. ನಿನ್ನೆ ಹಣವನ್ನು, ನೋಟನ್ನು ಹೇಗೆ ಲಕ್ಷ್ಮೀ ಪೂಜೆಗೆ ಬಳಸಬೇಕು ಅಂತ ಎಲ್ಲ ರಾಶಿಯವ್ರಿಗೆ ಹೇಳಿದ್ದೆ. ಈ ದಿನ ಆ ನೋಟನ್ನು ಹೀಗೆ ಮಡಿಚಿದ ನಂತರ, ಇದರಲ್ಲಿಟ್ಟು ಮಡಿಚಿದ ನಂತರ ಈ ನೋಟುಗಳನ್ನು ಹೀಗೆ ಈ ತೆರನಾಗಿ ನಿಮ್ಮ ಮನೆಯಲ್ಲಿ ಪಿರಮಿಡ್ಗಳಿದ್ರೆ, ಈ ಥರ ಚಿಕ್ಕ ಚಿಕ್ಕದಾಗಿ ಪಿರಮಿಡ್ ಇದ್ದರೆ ಅದ್ರ ಮೇಲೆ ಇಡಿ, ಅಥವಾ ದೊಡ್ಡ ಪಿರಮಿಡ್ ಇದ್ದರೆ ಈ ಥರ ಪಿರಮಿಡ್ ಇದ್ದರೆ ಇದರಲ್ಲಿ ಇಡಿ. ಈ ಥರ ಪಿರಮಿಡ್ಗಳನ್ನು ಜೋಡಿಸಿ ಆ ನೋಟನ್ನು ಇಡೋದ್ರಿಂದ ಸೊ ನಿಮಗೆ ಹತ್ತು ಪಟ್ಟು ಹೆಚ್ಚಿನ ಒಂದು ಬೆನಿಫಿಟ್ ಸಿಗುತ್ತೆ. ಯಾಕೆ ಅಂದರೆ ಈ ಪಿರಮಿಡ್ಗಳು ಭಾಳಷ್ಟು ಶಕ್ತಿಯನ್ನು ಕ್ರೋಢೀಕರಿಸಿಕೊಡುತ್ತೆ. ಈ ಧ್ಯಾನಕ್ಕೆ ನೋಡಿ, ಎಲ್ಲರೂ ಪಿರಮಿಡ್ ಕೆಳಗೆ ಕೂತು ಧ್ಯಾನ ಮಾಡೋದ್ರಿಂದ ನಿಮಗೆ ಸುಮಾರು ಪಟ್ಟು ಹೆಚ್ಚಾಗುತ್ತಾ ಹೋಗುತ್ತೆ ಧ್ಯಾನ. ನೀವು ಒನ್ ಅವರ್ ಧ್ಯಾನ ಮಾಡಿದ್ರೆ ಒಂದು ಎಂಟತ್ತು ತಾಸು ಎನರ್ಜಿ ಸ್ಟೋರೇಜ್ ಆಗುವಷ್ಟು ಶಾಂತತೆಯನ್ನು ನಿಮ್ಮಲ್ಲಿ ಆವರಿಸುತ್ತೆ. ಹಾಗೆ ಈ ದೀಪಾವಳಿಯ ಲಕ್ಷ್ಮೀ ಪೂಜೆಯ ದಿನ ನೀವು ಈ ಈ ಥರನಾಗಿ ಹಣವನ್ನು ದೇವರ ಒಂದು ಹತ್ತಿರದಲ್ಲಿ ಇಟ್ಟಾಗ ನಿಮಗೆ ನಿಮ್ಮ ಒಂದು ವರ್ಷದ ಒಳಗಾಗಿ ನಿಮ್ಮ ಕೋರಿಕೆಗಳು ಎಲ್ಲ ಈಡೇರ್ತಾ ಬರುತ್ತೆ. ಓಕೆ, ಹಾಗೆ ನಿಮ್ಮ ಜೀವನದಲ್ಲಿ ನಂಬಿಕೆ ಎಂಬುದು ಮುಖ್ಯ ಆಗುತ್ತೆ. ಯಾವ ಥರ ನಂಬಿಕೆ ಅಂದರೆ, ಗಿಡಗಳ ಬೇರಿನಲ್ಲಿ ಶಕ್ತಿ ಇದ್ದಾಗ ಫಲ ಸಿಗುತ್ತೆ. ಹಾಗೆ ನಿಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಇದ್ದಾಗ ನೀವು ಅಂದುಕೊಂಡ ಕೋರಿಕೆಗಳೆಲ್ಲ ಈಡೇರುತ್ತೆ. ಹೇಗೆ ಅಂದರೆ, ಪೂರ್ತಿ ಶ್ರದ್ಧೆಯಿಂದ ನೀವು ಧ್ಯಾನವನ್ನಾದರೂ ಮಾಡಿ, ಪಾಸಿಟಿವ್ ಅಫರ್ಮೇಷನ್ ಆದರೂ ಕೊಡಿ, ಪೂಜೆಯನ್ನಾದರೂ ಮಾಡಿ, ಯಾವುದರಲ್ಲಿ ಆದರೂ ನಿಮಗೆ ಸಂಪೂರ್ಣ ನಂಬಿಕೆ ಇರಬೇಕು. ನಿಮ್ಮ ವೃತ್ತಿಯಲ್ಲಿ ಕೂಡ ನಾನು ಮಾಡ್ತಕ್ಕಂಥ ವೃತ್ತಿ ಸಂಪೂರ್ಣವಾಗಿ ನನಗೆ ಖುಷಿ ಕೊಟ್ಟಿದೆ ಅನ್ನೋ ಭಾವದಲ್ಲಿ ನೀವಿರಬೇಕು. ಆಗ ಪ್ರತಿಯೊಂದು ಕಾರ್ಯವೂ ಕೂಡ ಯಶಸ್ವಿಯಾಗಿ ಸಾಗುತ್ತೆ. ಧ್ಯಾನದ ಸೂತ್ರದಲ್ಲಿ ನಿಮ್ಮ ನಂಬಿಕೆ ಅಪಾರವಾದ ಶಾಂತತೆಯನ್ನು ದೊರಕಿಸಿಕೊಡುತ್ತೆ. ನಿಮ್ಮ ಧ್ಯಾನದ ಶಕ್ತಿ ಹೆಚ್ಚ ಆದಾಗ ನಿಮ್ಮ ಒಳಗಡೆ ಚೈತನ್ಯ ಓಪನ್ ಅಪ್ ಆಗುತ್ತೆ. ಅದು ಓಪನ್ ಅಪ್ ಆದಾಗ ನೀವು ಅಂದುಕೊಂಡ ಕಾರ್ಯಗಳು ಯಶಸ್ವಿಯಾಗಿ ಆಗ್ತವೆ, ನಿಧಾನ ಆಗೋದೇ ಇಲ್ಲ. ಒಂದನೇದು. ಎರಡನೇದಾಗಿ, ನಿಮ್ಮ ಜಾತಕದ ಸೂತ್ರದಲ್ಲಿ ಯಾರ ಜಾತಕದಲ್ಲಿ ಬುಧ, ಗುರು, ಶುಕ್ರ ಈಗ ದೀಪಾವಳಿಯ ಪಾಡ್ಯದಂದು ನೀವು ಮಾಡ್ತೀರಲ್ಲ, ನಿಮ್ಮ ಜಾತಕದ ದಶೆಗಳು, ಅಂತರ್ದಶೆಗಳು, ಭುಕ್ತಿಗಳಲ್ಲಿ ನೀವಿದ್ದರೆ, ನಿಮ್ಮ ಜಾತಕ ನಡೀತಿದ್ದರೆ ನೀವು ವಿನ್ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ಯಾಕೆ ಅಂದರೆ ನಿಮ್ಮ ಗ್ರಹಗಳು ನಿಮಗೆ ಹೆಚ್ಚು ಫುಟೇಜನ್ನು ಕೊಡ್ತವೆ. ಅದರ ಜೊತೆ ಈ ಥರನಾಗಿ ಪಿರಮಿಡ್ಗಳಲ್ಲಿ ಕೆಳಗೆ ಲಕ್ಷ್ಮಿಯನ್ನು ಇಟ್ಟು ನೀವು ಒಂದು ವರ್ಷದವರೆಗೂ ಈ ಥರ ನೋಡ್ಕೊಂಡಾಗ ಕೆಲಸಗಳು ಸಂಪೂರ್ಣವಾಗಿ ಆಗ್ತವೆ. ಬಹಳಷ್ಟು ಬಹಳಷ್ಟು ಅಂದರೆ ಹಾಗೇ ತೀರುತ್ತೆ. ಎರಡನೇದಾಯಿತು. ಮೂರನೇದು, ನಿಮ್ಮ ಒಳಗಡೆ ಕೇಂದ್ರೀಕೃತ ಮನಸ್ಸಿನಲ್ಲಿ ನೆಗೆಟಿವ್ ಅನ್ನ ಹೆಚ್ಚು ತಂದ್ಕೋಬೇಡಿ. ಯಾವುದರ ಕುರಿತಾಗಿಯೂ ಕೂಡ ನಿಮ್ಮ ಒಳಗಡೆ ಸಂತೋಷದ ಘಟನೆಗಳು ಹೆಚ್ಚಾಗಿ ನಿಮ್ಮಲ್ಲಿ ನಡೆದಿರ್ತದಲ್ಲ, ನಾನು ಈಗಾಗಬೇಕು ಅನ್ನೋದಿದೆಯಲ್ವಾ, ಅದಕ್ಕೆ ಸಂಬಂಧಿಸಿದ್ದನ್ನು ಮಾತ್ರ ಮೆಲುಕು ಹಾಕಿ ನೋಡಿ. ಒಂದು ಹಸು ಏನು ಮಾಡುತ್ತೆ, ಸುಂದರವಾದ ತೋಟದಲ್ಲಿ ಮೈದು ಗಿಡದ ಕೆಳಗೆ ಮೆಲುಕು ಹಾಕುತ್ತೆ. ಮೆಲುಕು ಅಂದ್ರೇನು? ಸುಮ್ಮನೆ ನೋಡೋದು ಹೇಗೆ ಅಂತ. ಅದನ್ನ ಪಾಸಿಟಿವ್ ಇರೋದನ್ನು ನೋಡಿ, ನೆಗೆಟಿವ್ ಇರೋದನ್ನು ನೋಡಿದಾಗ ದುಃಖ ಆವರಿಸ್ತದೆ, ನೆಮ್ಮದಿ ಕೆಡುತ್ತದೆ, ಆ ದಿನದ ನಿಮ್ಮ ಖುಷಿಯನ್ನ ಕೊಂದಾಗ್ತದೆ. ಅದು ನೆಗೆಟಿವ್ಗೆ ಅವಕಾಶ ಕೊಡಬೇಡಿ. ಓನ್ಲಿ ಒನ್ ಮೆಡಿಟೇಷನಲ್ಲಿ ಜೊತೆಗೆ ಧ್ಯಾನವನ್ನು ಪರಿಪೂರ್ಣವಾಗಿ ಮಾಡಿ, ಮಂತ್ರ ಜಪವನ್ನು ಹೆಚ್ಚು ಹೆಚ್ಚು ಮಾಡಿ. ಈ ಮೂರು ದಿನ ದೀಪಾವಳಿಯ ಉತ್ಸವದಲ್ಲಿ ತಾಯಿಯ ಜಪವನ್ನು ಹೆಚ್ಚು ಮಾಡಿ, ಮಹಾಲಕ್ಷ್ಮಿ ತಾಯಿಯ ಜಪವನ್ನು ಹೆಚ್ಚು ಮಾಡಿ. ಆಗ ನಿಮಗೆ ಸಮೃದ್ಧಿ ಎಲ್ಲವನ್ನ ಕರುಣಿಸ್ತಾಳೆ ಆ ತಾಯಿ. ಹೀಗಾಗಿ ಈ ದಿನ ಪಿರಮಿಡ್ ಕೆಳಗೆ ನೀವು ಈ ಒಂದು ಸೂತ್ರವನ್ನು ಪಾಲಿಸಿ. ಈ ಥರ ಪಿರಮಿಡ್ಗಳು ನಿಮಗೆ ಬೇಕಾದಲ್ಲಿ ನನಗೆ ಸಂಪರ್ಕಿಸಿ, ನಾನು ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೇನೆ. ಓಕೆ.